ಸಿಂಹರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಸಿಂಹರಾಶಿಯವರಾಗಿದ್ದು ಗುರುಗಳೇ ನನಗೆ ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ, ಎಲ್ಲ ಚೆನ್ನಾಗಾಗ್ತಾ ಇದೆ, ಬಟ್ ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ. ನಿನಗೆ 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 ಕೊಡ್ತೀವಿ ಅಂತಾರೆ, ಕೊಡಲ್ಲ. ಪಿತ್ರಾರ್ಜಿತ ಆಸ್ತಿ ನಿನಗೆ ನಿನಗೆ ಅಂತಾರೆ, ಕೊಡ್ತಾ ಇಲ್ಲ. ಸ್ಯಾಲ್ರಿ ನಿನಗೆ ಹೈಕ್ ಮಾಡ್ತೀವಿ ಅಂತಾರೆ, ಮಾಡ್ತಾ ಇಲ್ಲ. ಈ ಕೆಲಸ ನಿನಗೆ ಕೊಡ್ತೀವಿ ಅಂತಾರೆ, ಕೊಡ್ತಾ ಇಲ್ಲ. ಈ ಒಂದು ಬಿಸ್ನೆಸ್ ಆರ್ಡರ್ ಡೀಲು ನಿನಗೆ ಕೊಡ್ತೀವಿ ಅಂತಾರೆ, ಕೊಡ್ತಾ ಇಲ್ಲ. ಕೈಗೆ ಬರ್ತಾ ಇದೆ, ಬಾಯಿಗೆ ಬರ್ತಾ ಇಲ್ಲ ಗುರುಗಳೇ. ಅಥವಾ ವ್ಯವಹಾರ ಎಲ್ಲ ತುಂಬ ಚೆನ್ನಾಗಾಗತ್ತೆ, ದುಡ್ಡು ಕೈಗೆ ಬರಲ್ಲ. ಈ ಥರದ್ದು ಏನಾದ್ರು ಸಿಚುವೇಶನ್ ನಿಮ್ಗೆ ಆಗ್ತಾ ಇದೆ ಅಂತ ಅಂದರೆ, ಅಥವಾ ಇನ್ನೂ ಹೇಳ್ಬೇಕು ಅಂದರೆ ಯಾರ ಜೊತೆಗೆ ನೀವು ಜಗಳನೇ ಮಾಡಬಾರ್ದು ಅಂದರೆ, ಯಾರಿಂದ ನಿಮಗೆ ಒಳ್ಳೇದಾಗಬೇಕೋ, ಯಾರಿಂದ ಯಾರು ನಿಮ್ಗೆ ಹೆಲ್ಪ್ ಮಾಡ್ತಾರೋ ಅವ್ರ ಹತ್ರ ಹೋಗಿ ಜಗಳ ಮಾಡ್ಬಿಡೋದು ನಿಮಗೆ ಇಷ್ಟ ಇರಲ್ಲ. ಆಮೇಲೆ ಅಯ್ಯೋ ನಾನು ಒಂಥರ ಜಗಳ ಮಾಡಬಾರ್ದಾಗಿತ್ತು ಅನಿಸ್ತದೆ. ಬಟ್ ಆದರೂ ಕೂಡ ಯಾರೊಟ್ಟಿಗೆ ನೀವು ಜಗಳ ಮನಸ್ತಾಪಗಳನ್ನು ಮಾಡಿಕೊಳ್ಳಬಾರ್ದು ಅವ್ರ ಜೊತೆಗೇ ಜಗಳ ಮನಸ್ತಾಪಗಳನ್ನ ನೀವು ಮಾಡ್ಕೊಂಡ್ಬಿಟ್ರೆ, ಅದೇನೋ ಗೊತ್ತಾಗಲಿಲ್ಲ, ಅವರೇ ಜೊತೆಗೆ ಜಗಳ ಆಗೋಗ್ತಾ ಇದೆ, ಈ ಥರ ಅಕಸ್ಮಾತ್ ಏನಾದ್ರು ಹಿಂಗೇನಾದ್ರು ಆಗ್ತಾ ಇದೆ ಅಂತ ಆದರೆ, ಇದು ಬಹಳ ಮುಖ್ಯವಾಗಿ ನಿಮ್ಗೆ ಯಾವುದೋ ಒಂದು ಶಕ್ತಿ ನಿಮ್ಮನ್ನ ಹಿಂದೆ ಎಳಿತಾ ಇದೆ. ಮಲ್ಕೊಂಡ್ರೆ ತುಂಬ ಕೆಟ್ಟ ಕನಸು, ಭಯ ಭಯ ಆಗುವಂಥದ್ದು, ಅಥವಾ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಕ್ಕೆ ಹೋದ ತಕ್ಷಣ ಹಿಂದ್ಗಡೆಯಿಂದ ನೆಗೆಟಿವ್, ಸ್ಟಾರ್ಟಿಂಗಿಂದನೇ ನೆಗೆಟಿವ್ ಮೈಂಡಲ್ಲಿ, ಏ ಇದಾಗಲ್ಲ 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 ಅನ್ನೋ ಥರ ನೆಗೆಟಿವ್ ನೆಗೆಟಿವ್ ತುಂಬ ನೆಗೆಟಿವ್ ಥಾಟ್ಸ್ ಬರುತ್ತೆ. ಯಾವುದಕ್ಕೂ ಒಂದು ಧೈರ್ಯನೇ ಬರಲ್ಲ ಮುಂದುಗ್ಗಕ್ಕೆ ಅಂತಲೋ. ಅಥವಾ ಈ ವಿವಾಹದ ವಿಚಾರಗಳು, ಪಾಪ ಈ ಅವಿವಾಹಿತರಿಗೆ ವಿವಾಹದ ವಿಚಾರ ಎಷ್ಟು ಇನ್ನೇನು ಸೆಟ್ ಆಗುತ್ತೆ ಅನ್ಬೇಕಾದ್ರೆ ಯಾರೋ ಬಂದು ಏನೋ ಒಂದು ವಿಚಾರ ಆಗಿ ಕ್ಯಾನ್ಸಲ್ ಆಗ್ತಕ್ಕಂಥದ್ದು. ಅಥವಾ ಮದುವೆ ಆಗಿರ್ತಕ್ಕಂಥವ್ರಿಗೆ ಸಂತಾನಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ರೂ ಅದು ಗರ್ಭ ನಿಲ್ಲದೆ ಮತ್ತೆ ಪುನಃ ಸಮಸ್ಯೆ ಆಗ್ತಕ್ಕಂಥದ್ದು, ಎಷ್ಟು ಪ್ರಯತ್ನ ಮಾಡಿದ್ರು ಸಂತಾನಕ್ಕೆ ಅದು ಯಶಸ್ಸಾಗದೇ ಇರತಕ್ಕಂಥದ್ದು. ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಲ್ಲೆಲ್ಲ ಹಿನ್ನಡೆ, ಏನೋ ಒಂದು ಮಾಡಕ್ ಹೋಗ್ತೀರಾ ಬ್ಯಾಕ್ ಸ್ಟೆಪ್ ಆಗ್ತಾ ಇರ್ತದೆ, ಅಥವಾ ಬ್ಯಾಕ್ ಸ್ಟೆಪ್ ಒಂಥರ ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸೈಟ್ ತಗೋಬೇಕು ಅಂತ ಹೋಗ್ತಾ ಇದ್ದೀರಾ, ದುಡ್ಡಿದೆ ಎಲ್ಲ ಇದೆ, ಬಟ್ ಸೈಟ್ ತಗೊಳಕ್ ಆಗ್ತಾ ಇಲ್ಲ. ಅಥವಾ ಸೈಟ್ ಇದೆ, ಮನೆ ಕಟ್ಟಬೇಕು ಅಂತ ಓಡಾಡ್ತಾ ಇದ್ದೀರಾ, ಏನೋ ಒಂದು ಆಗ್ತಾ ಇದೆ, ಚಿಕ್ಕ ಪುಟ್ಟ ಕಾರಣದಿಂದ ಮನೆ ಕಟ್ಟೋದು ಇನ್ನು ಮುಂದೆ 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 ಹೋಗ್ತಾ ಇದೆ. ಯಾವುದೋ ಒಂದು ಫೈನಲ್ ಆಗಿ ಯಾವುದನ್ನು ಕರೆಕ್ಟಾಗಿ ಮಾಡೋಕ್ಕಾಗ್ತಾ ಇಲ್ಲ ಅಂದ್ರೆ ಅದರ ಹಿಂದಿನ ಕಾರಣ ಏನಿರಬಹುದು ಅಂತ ಹುಡುಕ್ಲಿಕ್ಕೆ ಹೋದ್ರೆ ಅದು ಹಿಂದಿನ ಕಾರಣ ಕಾಳಸರ್ಪ ಯೋಗ ದೋಷ ಆಗಿರ್ತದೆ.
ಆರೋಗ್ಯ ಬಾಧೆಯು ಕಾಳಸರ್ಪ ದೋಷವೇ ಬರ್ತದೆ. ಎಷ್ಟು ಔಷಧಿಗಳು ತಗೊಂಡ್ರು ಸರಿಯಾದ ಡಾಕ್ಟರ್ ಸಿಗಲ್ಲ, ಡಾಕ್ಟರ್ ಸಿಕ್ಕಿದ್ರೆ ಔಷಧಿ ಸಿಗಲ್ಲ, ಎರಡು ಸಗಣಿ ಸಿಕ್ಕಿದ್ರೆ ನಿಮಗೆ ಸರಿಯಾಗಿ ತಗೊಳಕ್ಕಾಗಲ್ಲ ಔಷಧಿ, ಅಥವಾ ತಗೊಂಡ್ರು ಕೂಡ ಕೆಲಸ ಮಾಡಲ್ಲ. ಎಲ್ಲರೂ ಕೆಲಸ ಮಾಡುತ್ತೆ ಸರ್, ನನಗೆ ಕೆಲಸ ಮಾಡ್ತಾ ಇಲ್ಲ ಡಾಕ್ಟ್ರೇ ಇದು ಅಂತ ಡಾಕ್ಟ್ರೇ ಹೇಳ್ತಿರ್ತಾರೆ. ಅಲ್ಲ ರೀ, ಇದು ಎಲ್ಲರಿಗೂ ಹುಟ್ಟಿದ ಎಲ್ಲ ಕೆಲಸ ನಿಮಗೆ ಯಾಕಪ್ಪ ಕೆಲಸ ಮಾಡ್ತಾರೆ, ನಂಗಂತೂ ಗೊತ್ತಾಗ್ತಾ ಇಲ್ಲ ಅಂತ. ಸೊ ಈ ವ್ಯತ್ಯಾಸವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಏನಕ್ಕೆ ಹಿಂಗಾಗ್ತಾ ಇದೆ ಅಂತ. ಸೊ ಹೀಗಾಗಬೇಕಾದ್ರೆ ಮೂಲ ಕಾರಣ ಕಾಳಸರ್ಪ ಯೋಗ ದೋಷವೂ ಆಗಿರ್ತದೆ. ಸೊ ರಾಹುಕೇತು ಗ್ರಹೋರ್ ಮಧ್ಯೆ ಆದಿತ್ಯಾಗ ಚಖೇ ಗ್ರಹಾಹ ಕಾಳಸರ್ಪಾಖ್ಯ ದೋಷೋಯಂ ಸರ್ವಸಂಪತ್ ಪ್ರಣಾಶನಂ ಅಂತ. ಎಲ್ಲ ರೀತಿಯ ಸಂಪತ್ತನ್ನು ನಿಮಗೆ ಸಿಗದಂತೆ ಹಾಳು ಮಾಡ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ವಿದ್ಯೆಯ ವಿಚಾರದಲ್ಲಿ ವಿಘ್ನಗಳು, ಓದಿದ್ದ ಎಕ್ಸಾಮ್ ಟೈಮಿಗೆ ಕರೆಕ್ಟಾಗಿ ನೆನಪಿರೋದಿಲ್ಲ, ಎಕ್ಸಾಮ್ ಹಿಂದಿನ ದಿವಸವರೆಗೂ ರಾತ್ರಿ ಚೆನ್ನಾಗಿ ನೆನಪಿದೆ, ಎಕ್ಸಾಮ್ ಹಾಲ್ಗೆ ಹೋದ್ರೆ ಅದು ನೆನಪಾಗಲ್ಲ, ಏನ್ ಮಾಡ್ರು ಇಂಪಾರ್ಟೆಂಟ್ ನೆನಪಾಗಲ್ಲ. ಇಂಟರ್ವ್ಯೂನಲ್ಲಿ ಕೂತ್ಕೊಂಡಿದ್ದಾಗ ಅವರು ಕೇಳ್ತಿರೋದು ಏನು ಅಂತ ಗೊತ್ತಾಗ್ತಿದೆ, ಬಟ್ ಆನ್ಸರ್ ಮನ್ಸಿಗೆ ಬರುತ್ತೆ, ಬಾಯಿಗೆ ಬರ್ತಾ ಇಲ್ಲ. ಹೊರಗಡೆ ಹೋದ್ರೆ ನೆನಪಾಗತ್ತೆ, ಅಲ್ಲಿ ಆ ಟೈಮಿಗೆ ನೆನಪಾಗ್ತಾ ಇಲ್ಲ, ನಿಮ್ಮ ಮರ್ಯಾದೆ ತೆಗಿತಾ ಇದೆ, ಅದು ಕೆಲಸ ಸಿಗ್ದಂಗೆ ನೋಡ್ಕೊಳ್ತಾ ಇದೆ. ಸೊ ಇದೆಲ್ಲ ಅಬ್ಸರ್ವ್ ಮಾಡ್ಬೇಕು ನೀವು, ಇದೆಲ್ಲ ಬಹಳ ಮುಖ್ಯವಾಗಿ ಅಬ್ಸರ್ವ್ ಮಾಡ್ಬೇಕು. ಇದು ಹಿಂದ್ಗಡೆ ಇರ್ತಕ್ಕಂಥದ್ದು ನಿಗೂಢವಾದ ಕಾರಣ. ಆ ನಿಗೂಢವಾದ ಶತ್ರು ಯಾವುದಪ್ಪ ಅಂತಂದ್ರೆ ಈ ಕಾಳಸರ್ಪ ಯೋಗ ದೋಷ. ಇದು ನಿಮ್ಮ ವೈಯಕ್ತಿಕ ಜಾತಕದ್ದು ಆಗಿರ್ಬೋದು, ಈಗ ಗೋಚಾರ ಫಲ ರೀತಿಯ ಆಗಿರಬಹುದು. ಈಗ ಗೋಚಾರ ಫಲ ರೀತಿಯೂ ಘಟಕಾಳ ಸರ್ಪ ಯೋಗ ದೋಷ ನಡೀತಾ ಇದೆ. ಏನಾಗ್ತದೆ ನಿಮಗೆ ದುಡ್ಡಿನ ವಿಚಾರದಲ್ಲಿ, ಆಮೇಲೆ ಕುಟುಂಬದವರ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ವಿವಾಹಿತ ಸ್ತ್ರೀಯರಿಗಂತೂ ಯಜಮಾನರ ಆರೋಗ್ಯದ ವಿಚಾರದಲ್ಲಿಯೂ ಸಹ ಎಲ್ಲ ಕಡೆ ಸ್ವಲ್ಪ ಹಿನ್ನಡೆ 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 ಆಗ್ತಾ ಇರತಕ್ಕಂಥದ್ದು ಈ ಘಟಕಾಳ ಸರ್ಪ ಯೋಗ ದೋಷದಿಂದಾಗಿ. ಸೊ ಇದಕ್ಕೆಲ್ಲ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಅಂದ್ರೆ ಅದರಲ್ಲಿ ಬಹಳ ಮುಖ್ಯವಾಗಿ ನಾಗಾರಾಧನೆ. ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೊಂದು ವಿಶೇಷವಾದ ನಾಗ ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರವನ್ನು ಡೈಲಿ ರಿಪೀಟೆಡ್ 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 ಕೇಳಿಸ್ಕೊಳ್ಬೇಕು. ಡೈಲಿ ಈ ಮಂತ್ರವನ್ನ ಕೇಳಿಸ್ಕೊಳ್ಳೋದ್ರಿಂದ ಸ್ವಲ್ಪ ನಾಗದೋಷಗಳು ಕಂಟ್ರೋಲಿಗೆ ಬರುತ್ತೆ, ನಿಮಗೆ ಸ್ವಲ್ಪ ಅನುಕೂಲವಾಗತ್ತೆ. ಸೊ ಅದರಿಂದ ಕಡ್ಡಾಯವಾಗಿ ಈ ಮಂತ್ರವನ್ನ, ಈ ವಿಡಿಯೋ ಎಂಡಲ್ಲಿರುವ ಮಂತ್ರವನ್ನು ಕೇಳಿಸ್ಕೊಳ್ಳಿ. ಹಾಗೂ ಮನೆ ಹತ್ರದೆಲ್ಲರೂ ನಾಗರಿಕಲ್ಲಿದ್ರೆ ಆದಷ್ಟು ಮಂಗಳವಾರ ಹಾಗೂ ಶನಿವಾರ ನಾಗರಕಲ್ಲಿಗೆ ಹೋಗಿ ನೀವೊಂದು ಪ್ರದಕ್ಷಿಣೆ ನಮಸ್ಕಾರ, ಅದನ್ನು ತೊಳೆದು ಅದಕ್ಕೊಂದು ಅರ್ಶಿಣದ ನೀರು ಹಾಕಿ ಅಭಿಷೇಕ ಮಾಡಿ ಇತ್ಯಾದಿಗಳು ಮಡಿ ಪೂರ್ವಕವಾಗಿ ಅದನ್ನು ಮಾಡ್ಕೊಂಡು ಬರ್ತಕ್ಕಂಥ ಒಳ್ಳೇದು. ಎಲ್ಲದಕ್ಕಿಂತ ಪವರ್ಫುಲ್ ಅಂದ್ರೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ. ಯಾಕೆ ಅಂದ್ರೆ ಈ ಕಾಳಸರ್ಪ ಯೋಗ ದೋಷ ನಿಮ್ಗೆ ಏನೇ ಮಾಡಿದ್ರು ಸಂಪೂರ್ಣ ನಿವಾರಣೆ ಮಾಡೋಕ್ಕಾಗಲ್ಲ. We cannot eradicate, we can only decrease the negatives. ಅಂದ್ರೆ ಸಂಪೂರ್ಣ ನಿವಾರಣೆ ಮಾಡೋಕ್ಕಾಗಲ್ಲ, ಕೇವಲ ಅದರ ದುಷ್ಪ್ರಭಾವಗಳನ್ನು ಕಡಿಮೆ ಮಾಡ್ಬೋದು ಅಷ್ಟೇ. ಅದು ಯಾವ ರೀತಿಯಲ್ಲಿ ವರ್ಷಕ್ಕೆ ಒಮ್ಮೆ ಈ ಒಂದು ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ. ಅದಕ್ಕೋಸ್ಕರ ಹೋದ ವರ್ಷ ಮಾಡಿದ್ವಿ ನಮ್ಮ ಯಾಗಶಾಲೆಯಲ್ಲಿ, ಈ ವರ್ಷ ಮತ್ತೆ ಪುನಃ ಮಾಡ್ತಾ ಇದ್ದೇವೆ. ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನ ಯಾವತ್ತು ಮಾಡ್ತಾ ಇದ್ದೀವಿ ಅಂತಂದ್ರೆ 23ನೇ ತಾರೀಕು ಗುರುವಾರ 23ನೇ ತಾರೀಕು, ವೈಶಾಖ ಶುಕ್ಲ ಪೂರ್ಣಿಮಾ, ವೈಶಾಖ ಮಾಸದ ಹುಣ್ಣಿಮೆ, ಬಹಳ ಅದ್ಭುತವಾದಂತಹ ದಿನ. ಅವತ್ತಿನ ದಿನವೇ ನಾವು ಈ ಒಂದು ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಿಮಗೆಲ್ಲರಿಗೂ ವಿಶೇಷವಾಗಿ ನಾಗ್ ನಾಗಿನ್ ಅನ್ನುವಂತಹ ಎರಡು ನಾಗಬಿಂಬಗಳನ್ನು ಈ ಥರ ಪಾರ್ಸಲ್ ಇದರಲ್ಲಿ ಮಾಡಿ ಕಳಿಸ್ಕೊಡ್ತೇವೆ ಬಾಕ್ಸಲ್ಲಿ. ನೀವು ಏನು ಮಾಡಬೇಕು ಅಂದ್ರೆ, ನಿಮಗೆ ಸಿಕ್ಕಿದ ತಕ್ಷಣ ನೀವು ಅಂದರೆ ಸಿಕ್ಕಿದ ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಮನೆ ಹತ್ತಿರವಿರುವ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ, ಸುಬ್ರಹ್ಮಣ್ಯನ ದೇವಸ್ಥಾನ ಅಂದರೆ ಒಳ್ಳೇದು, ಇಲ್ಲಾಂದ್ರೆ ಯಾವ ದೇವಸ್ಥಾನ ಪರವಾಗಿಲ್ಲ, ದೇವಸ್ಥಾನಕ್ಕೆ ಹೋಗಿ ಈ ನಾಗ್ನಾಗಿನ ಬಿಂಬಗಳನ್ನು ಕೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು 6 ಕಾಯಿನ್ ಇಟ್ಕೊಂಡು ಒಂದು 6 ಬಾರಿ ಹಿಂಗೆ ನಿವಾಳಿಸ್ಬಿಟ್ಟು ನಿಮ್ಮ ತಲೆಗೆ ಆ ಹುಂಡಿಲಿ ಹಾಕ್ಬಿಟ್ರೆ ಆಯಿತು. ಸೊ ಎಷ್ಟು ಸಿಂಪಲ್, ಮತ್ತೆಂಥದ್ದು ಇಲ್ಲ. ಇಷ್ಟು ಮಾಡಿಕೊಂಡು ನಾವೆಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ನಾಗಾರಾಧನೆ, ಅರಿಶಿನ ಪ್ರಸಾದ ಹಾಗೂ ಕೈಗೆ ಕಟ್ಕೊಳ್ಳೋಕ್ಕೆ ನಿಮ್ಗೊಂದು ಕಂಕಣ ದಾರವನ್ನು ಕಳಿಸ್ಕೊಡ್ತೇವೆ. ಸೊ ಇದನ್ನ ಕೈ ಕಟ್ಕೊಳ್ಳೋಕ್ಕೆ ಅಷ್ಟೆ ಕಟ್ಕೊಂಡ್ರೆ ಆಯ್ತು. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಹಣೆಗೆ ಹಚ್ಕೊಂಡ್ರೆ ಆಯ್ತು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದಾರೆ ಸಿಂಹರಾಶಿಯವರು, ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಸಿಂಹರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಅವತ್ತಿನ ದಿವಸ ಬೆಳಗ್ಗೆ ಲೈವಲ್ಲಿ ನಿಮ್ಮ ಹೆಸರು ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರಲಿದೆ. ನಾಗ್ನಾಗಿನ್ ನಾಗಬಿಂಬಗಳು ಇದನ್ನು ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಕಳಿಸ್ಕೊಡ್ತೀವಲ್ಲ, ಅದನ್ನು ನೀವು ಮನೆ ಹತ್ರದಲ್ಲಿರುವ ದೇವಸ್ಥಾನದ ಹತ್ರ ಹೋಗಿ ಆ ನಾಗ್ನಾಗಿನ ಬಿಂಬಗಳ ಕೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು 6 ಕಾಯಿನ್ ಇಟ್ಕೊಂಡು 6 ಬಾರಿ ನೀವು ಅಳಿಸಿ ಹುಂಡಿಗೆ ಹಾಕ್ರೆ ನಿಮ್ಮ ಹೆಸರಲ್ಲಿ ಹೋಮನೂ ಆಗುತ್ತೆ, ನಿಮ್ಮ ಕೈನಲ್ಲಿ ನಾಗಬಿಂಬ ಸಮರ್ಪಣೆ, ನಿಮ್ಮ ಕೈಯಾರೆ ನಾಗಬಿಂಬ ಸಮರ್ಪಣೆ ಆಗುತ್ತೆ. ರಾಹುಕೇತುಗಳ ದೋಷ ಪರಿಹಾರವಾಗಿ ಆ ಕಾಳಸರ್ಪ ಯೋಗ ದೋಷ ಪರಿಹಾರವಾಗುತ್ತೆ. ಆವಾಗ ನಿಮಗೆ ಆ ಅಡೆತಡೆ ಅನ್ನತಕ್ಕಂಥದ್ದು ಕ್ಲಿಯರ್ ಆಗಿ ನಿರ್ವಿಘ್ನವಾಗಿ ಮುಂದೆ ಹೋಗ್ತೀರಾ. ಏನು ಅರ್ಧಂಬರ್ಧಕ್ಕೆಲ್ಲ ಕೆಲಸ ನಿಂತು ಹೋಗ್ತೀವಿ, ಯಾವ್ದನ್ನೂ ಫುಲ್ ಮಾಡೋಕ್ಕಾಗಲ್ಲ, ಎಲ್ಲ ಅರ್ಧಂಬರ್ಧ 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 ಎಲ್ಲರೂ ರೇಗಿಸ್ತಾ ಇರ್ತಾರೆ, ಏನ್ರಿ ಒಂದರ ಕರೆಕ್ಟಾಗಿ ಫುಲ್ ನೀಟಾಗಿ ಮಾಡ್ರಿ, ಏನೆಲ್ಲ ಅರ್ಧಂಬರ್ಧ ಮಾಡಿದೀರಾ ಅಂತಾರಲ್ಲ, ಅದರಿಂದ ನೀವು ಹೊರ ಬರ್ಬೋದು. ಉದ್ಯೋಗದಲ್ಲಿ ಪ್ರಮೋಷನ್ ಆಗಿರಬಹುದು, ಅಥವಾ ಸ್ಯಾಲ್ರಿ ಆಯ್ಕೆ ಆಗಿರಬಹುದು, ಅಥವಾ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಇರಬಹುದು, ಆರೋಗ್ಯ, ವಿವಾಹ ಅಥವಾ ದಾಂಪತ್ಯ, ಸಂತಾನ, ಕೋರ್ಟು ಕಚೇರಿಗಳಲ್ಲಾಗುವ ಹಿನ್ನಡೆ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಆಗ್ತಿರುವಂಥ ಸಮಸ್ಯೆಗಳು, ಆರೋಗ್ಯದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು, ಎಲ್ಲದೂ ಈ ಎಲ್ಲ ಸಮಸ್ಯೆಗಳಿಗೆ ಹಿಂದೆ ನಿಗೂಢವಾದಂತಹ ಸಮಸ್ಯೆಗೆ ನಿಗೂಢವಾದಂತಹ ಕಾರಣ ಯಾವುದು? ಈ ಕಾಳಸರ್ಪ ಯೋಗ ದೋಷ. ಅದು ಪರಿಹಾರ ಆದರೆ ಇದೆಲ್ಲ ಬಿಡುಗಡೆ ಆಗಿ ನೀಟಾಗಿ ಎಲ್ಲ ಕೆಲಸಗಳು ಚೆನ್ನಾಗಾಗತ್ತೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಈಗ ನಾನು ಮುಂದೆ ಹೇಳ್ತಕ್ಕಂಥ ನಾಗಮಂತ್ರಗಳನ್ನ ಡೈಲಿ ಕೇಳಿಸ್ಕೊಳ್ಳಿ. ನಿಮ್ಮ ಕೈಲಿ ಯಾವ್ದಾಗುತ್ತೋ ಅದನ್ನು ಮಾಡಿ, ಖಂಡಿತವಾಗಿ ಒಳ್ಳೇದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.